ಹಾಯ್ ಹಲೋ ನಮಸ್ಕಾರ ಕಣ್ರಣ, ನೀವು ನೋಡ್ತಾ ಇರೋದು ಇದು ನನ್ನ ಡೈಲಿ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್. ಎಲ್ಲಿದ್ದೀನಿ ಗೊತ್ತಲ್ಲ, ಇದು ಮಸಣ, ಹಿಂದೂಗಳ ರುದ್ರಭೂಮಿ. ಇಲ್ಲಿ ಇವತ್ತು ನೈಟು ಸ್ಟೇ ಆಗೋಣ ಅಂತ ಬಂದೆ, ಬಟ್ ಇಲ್ಲಿ ನಾಯಿಗಳ ಕಾಟ ಜಾಸ್ತಿ, ಆದ್ರಿಂದ ಇಲ್ಲಿ ಸ್ಟೇ ಆಗೋಕ್ಕಾಗ್ತಾ ಇಲ್ಲ. ಹಂಗಾಗಿ ಇಲ್ಲಿಂದನೇ ಹಿಂಗೆ ನಡ್ಕೊಂಡು ಹೋದ್ರೆ ಬೆಟ್ಟದ ಮೇಲಗಡೆ ಅಲ್ಲಿ ಯಾರು ಇದುವರೆಗೂ ಸ್ಟೇ ಆಗಿಲ್ಲ. ಇವತ್ತು ನಾನು ಸ್ಟೇ ಆಗಬೇಕು ಅಂತ ಬಂದಿದ್ದೀನಿ. ಬನ್ನಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಬಟನ್ನ ಒತ್ತಿ ಶೇರ್ ಮಾಡಿ ಅಂತ ಕೇಳ್ಕೊಂತ ಬನ್ನಿ ಹೋಗೋಣ. ಬೆಟ್ಟದ ಮೇಲೆ ಇವಾಗ ಫುಲ್ ಕಾಣಿಸ್ತಾ ಇದೆಯಲ್ಲ, ನಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಇವತ್ತು ರಾತ್ರಿ ಅಲ್ಲಿ ನಿದ್ದೆ ಮಾಡಬೇಕು. ಇವತ್ತು ರಾತ್ರಿ ಕಳೆಯೋಣ ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ. ಯಾಕೆ ಕಳಿಬೇಕು ಗೊತ್ತಾ? ಚಿಕ್ಕ ವಯಸ್ಸಲ್ಲಿ ನಮಗೆಲ್ಲ ಎದುರಿಸ್ತಾ ಇದ್ರು, ದೆವ್ವ ಐತೆ ಭೂತ ಐತೆ ಮಸಣದಲ್ಲಿ, ನಿಜ ಅಂತ ನಂಬ್ಕೊಂಬಿಟ್ಟಿದ್ವಿ. ಬಟ್ ನನಗನ್ನಿಸ್ತು ಅದು ನಿಜ ಅಲ್ಲ ಅಂತ, ಅದನ್ನ ಪ್ರೂವ್ ಮಾಡಬೇಕು ಅಂದ್ಬಿಟ್ಟು ಇವತ್ತು ಇಲ್ಲಿ ನಿದ್ದೆ ಮಾಡೋಣ ಅಂತ ಬರ್ತಾ ಇದ್ದೀನಿ. ಆಹಾ, ಬೆಂಗಳೂರು ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಮೇಲ್ಗಡೆ ಹದ್ದುಗಳು ನೋಡಿ. ಎಲ್ಲೆಲ್ಲೆಲ್ಲೆಲ್ಲೆ. ಹ್ಮ್ ಇನ್ನು ಸ್ವಲ್ಪ ಇದೆ, ಹತ್ಬೇಕಷ್ಟೇ. ಇನ್ನು ಸ್ವಲ್ಪನೇ ಇರೋದು, ಜಾಸ್ತಿ ದೂರ ಏನಿಲ್ಲ. ಹಿಂಗ ಹತ್ಬೋದು, ಆದ್ರೆ ಇಲ್ಲಿಂದ ಕಾಲು ಜಾತು ಅಂದ್ರೆ ಕೆಳಗಡೆ ಮಸಾಣದಲ್ಲಿ ನನ್ನ ಹೆಸರು ಬಂದ್ಬಿಡುತ್ತೆ. ಹಂಗಾಗಿ ಈ ಕಡೆಯಿಂದ ನಡ್ಕೊಂಡು ಹೋಗೋಣ. ಓಹೋ, ಇಲ್ಲೂ ನಾಯಿಗಳು ಕಾಟ ಗುರು. ಹ್ಮ್. ಅರ್ಧ ಬಂದಿದೀವಿ, ಇನ್ನು ಅರ್ಧ ಐತೆ. ಹತ್ತದ್ವಿ ಹತ್ತದ್ವಿ ಗುರು, ಹತ್ತದ್ವಿ. ಕೆಳಗಡೆಯಿಂದ ಬಂದ ನಾಯಿಗಳು, ಇಲ್ಲಿ ಇಲ್ಲಿ ಬಸ್ಗಳ ಕಾಟ. ಹ್ಮ್. ಫುಲ್ ಬೆಂಗಳೂರೇ ಕಾಣಿಸ್ತಾ ಐತೆ. ಎಲ್ಲಿದೆ ಗೊತ್ತಲ್ಲ, ಹನುಮಗಿರಿ. ಹ್ಮ್.
ಬೆಟ್ಟದ ಮೇಲೆ ಬಂದಾಯಿತು, ಕತ್ಲೂ ಆಗ್ತಾಯಿತ್ತು. ಬಟ್ ಇಲ್ಲಿ ಹುಡುಗರು ಗಾಂಜಾ ಹೊಡಿತಾಯಿದ್ರು, ಹಂಗಾಗಿ ಸುಮ್ಮನೆ ಕುತ್ಕೊಂಡು ಕಾಯ್ಕೊಂಡಿದ್ದೆ, ಅವರೆಲ್ಲ ಹೋಗ್ಬಿಡ್ಲಿ ಆಮೇಲೆ ಟೆಂಟ್ ಹಾಕೋಣ ಅಂದ್ಬಿಟ್ಟು. ಬಟ್ ಟೆಂಟ್ ಹಾಕೋಣ ಅಂತ ಅವರೆಲ್ಲ ಹೋಗಾದ್ಮೇಲೆ ರೆಡಿ ಆಗ್ತಾಯಿದ್ದೆ. ಒಂದು ಸುಮಾರು ಹತ್ತು ಹತ್ತು ಕಾಲಾಗಿತ್ತು. ಆವಾಗ ಟೆಂಟ್ ಬಿಚ್ಕೊಂಡು ಕೂತ್ಕೊಂಡೆ. ಬಟ್ ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಇತ್ತು, ಹಂಗಾಗಿ ಟೆಂಟ್ ಹಾಕೋಕ್ಕೆ ಆಗಲಿಲ್ಲ.
ಅದು ನಿಲ್ತಾನೂ ಇರಲಿಲ್ಲ ಟೆಂಟ್ ಹಾಕಿದ್ರು. ಹಂಗಾಗಿ ಬೇಜಾರಾಗ್ಬಿಡ್ತು. ಟೆಂಟಲ್ಲಿ ಇವತ್ತು ಮಲ್ಗೋಕ್ಕಾಗಲ್ಲ ಅಂತ ಡಿಸೈಡ್ ಮಾಡಿ ಮಡ್ಚಿಟ್ಬಿಟ್ಟು ಏನಿದ್ರು ಇವಾಗ ಹಂಗೆ ಮಲ್ಕೊಬೇಕು ಅಂತ ಡಿಸೈಡ್ ಆದೆ. ಎಷ್ಟೇ ಟ್ರೈ ಮಾಡಿದ್ರು ಟೆಂಟ್ ಹಾಕೋಕ್ಕೆ ಆಗಲಿಲ್ಲ.
ಹ್ಮ್
ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತಲ್ಲ, ಹೊಟ್ಟೆ ಬೇರೆ ಹಸಿತಾ ಇತ್ತು. ನಾನೇ ಮನೆಯಲ್ಲಿ ಬೆಂಡೆಕಾಯಿ ಗೊಜ್ಜು ಮತ್ತು ರೈಸ್ ರೆಡಿ ಮಾಡ್ಕೊಂಡು ಸ್ವಲ್ಪ ಗ್ರೇಪ್ಸು ಮತ್ತು ಆ್ಯಪಲ್ಲು ತೊಗೊಂಡೋಗಿದ್ದೆ. ಅಲ್ಲೇ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನ ಇಟ್ಕೊಂಡು ರೆಡಿ ಮಾಡಿದೆ.
ಏನಪ್ಪಾ ಅಂದ್ರೆ ಬೆಂಡೆಕಾಯಿ ಪಲ್ಯ ಮತ್ತೆ ಅನ್ನ. ಇದೇನಪ್ಪಾ ಅಂದ್ರೆ ದ್ರಾಕ್ಷಿ ಮತ್ತೆ ಸೇಬು, ಆಪಲ್ಲು.
ಎಲ್ಲದನ್ನು ನಮ್ಮ ಬಾಸ್ ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡಿಬಿಟ್ಟು ಆಮೇಲೆ ನನ್ನ ಊಟನ ಕಂಟಿನ್ಯೂ ಮಾಡ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏನೋ ಸೌಂಡ್ ಆಯ್ತು. ಏ ಏ ಏ ಏ ಬಾಕ್ಸ್ ಗಾಳಿ, ಹೆವಿ ಗಾಳಿ ಐತೆ, ಅದರಿಂದ ಟೆಂಟ್ ಹಾಕಕ್ ಆಗ್ಲಿಲ್ಲ. ಏನ್ ಗಾಳಿ ಗುರು, ಗಾಳಿ ಬೆಟ್ಟದ ಮೇಲೆ ಇಷ್ಟೆಲ್ಲ ಗಾಳಿ ಇರುತ್ತೆ ಅಂತ ಗೊತ್ತೇ ಇರ್ಲಿಲ್ಲ. ಜೈ ಶ್ರೀರಾಮ್. ಏನೋ ಊಟ ಗೀಟ ಎಲ್ಲ ಆಯ್ತು. ಏನಿದ್ರು ಇವಾಗ ಶಿವ ಅಂದ್ಬಿಟ್ಟು ಇಲ್ಲೇ ರಗ್ಗೈತೆ, ಮಲ್ಕೊಂಬಿಡೋದೆ. ಅದಕ್ಕಿಂತ ಮುಂಚೆ ನಿಮ್ಗೆ ಒಂದ್ಸತಿ ತೋರಿಸ್ತೀನಿ ಬನ್ನಿ ಇಲ್ಲಿ ಹೆಂಗೆ ಕಾಣಿಸ್ತಾ ಐತೆ. ಫಸ್ಟ್ ಹೈ ಇಡೀ ಬೆಂಗಳೂರು ಹೆಂಗ್ ಕಾಣಿಸ್ತಾ ಐತೆ ನೋಡಿ. ಫುಲ್ ಬೆಂಗಳೂರು ನೋಡಿ ಹೆಂಗ್ ಕಾಣಿಸ್ತಾ ಇದೆ. Wow, night view super. ಒಬ್ನೇ, ಯಾರು ಇಲ್ಲ. ಕೆಳಗಡೆ ಇಲ್ಲಿ ಮಸಣ, ಅಲ್ಲೇ ಮಲ್ಕೊಳೋಣ ಅಂತ ಮಾಡ್ಕೊಂಡೆ. ಆದ್ರೆ ಅಲ್ಲಿ ನಾಯಿಗಳು ಜಾಸ್ತಿ, ಅದೇನೋ ಕಚ್ಚಕ್ಕೆ ಬಂದ್ಬಿಟ್ಟಿದ್ವು. ಹಂಗಾಗಿ ಯಾಕಪ್ಪ ಬೇಕು ಅಂದ್ಬಿಟ್ಟು ಮೇಲ್ಗಡೆ ಮಲ್ಕೊಳೋಣ ಅಂದ್ಬಿಟ್ಟು ಇಲ್ಲೂ ಯಾರು ಮಲ್ಗಿರ್ಲಿಲ್ಲ. ಹಂಗಾಗಿ ಇಲ್ಲಿ ಮಲ್ಗೋಣ ಅಂದ್ಬಿಟ್ಟು ಇವತ್ತು ಡಿಸೈಡ್ ಮಾಡ್ಕೊಂಡು ಇಲ್ಲಿ ಮಲ್ಗ್ತಾ ಇದೀನಿ.
ಅವ ಹ್ಮ್ ಟೆಂಟ್ ತೆಗ್ದ್ಬಿಟ್ಟು ಬ್ಯಾಗ್ ಒಳಗಡೆ ಇಟ್ಬಿಟ್ಟು ಶಿವ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಬೆಚ್ಚಗದೆ ಮಲ್ಕೊಂಬಿಡೋದೆ. ಬೆಡ್ಶೀಟ್ ನೋಡಿಲಿ ಹೆಂಗಾಡ್ತದ ಬೆಡ್ಶೀಟ್ ಬೆಡ್ಶೀಟು ಅಷ್ಟು ಗಾಳಿ. ಹ್ಮ್ ಬೆಳಗ್ಗೆ ಗಂಟ ಬದುಕಿದ್ರೆ ಬೆಳಗ್ಗೆ ವ್ಯೂ ತೋರಿಸ್ತೀನಿ. Bye, good night. ಒಳ್ಳೆ ಐದು ಇಪ್ಪತ್ತು. ರಾತ್ರಿ ನಿದ್ದೆ ಬರ್ಲಿಲ್ಲ ಗುರು, ನಿದ್ದೆ ಮಾಡಕ್ಕಾಗ್ಲಿಲ್ಲ. ಹೆವಿ ಗಾಳಿ, ತಲೆ ನೋವ್ತಾ ಐತೆ. ಅಯ್ಯಪ್ಪ, ಅಯ್ಯೋ. ತಲೆ ನೋವ್ತಾ ಐತೆ. ಇನ್ನು ಜನಗಳು ಬರಕ್ ಶುರುವಾಗ್ಬಿಟ್ರೆ ಇನ್ನ ಎಲ್ಲ ಒಂಥರ ನೋಡ್ತಾರೆ. ಅವ್ರಿಗೆಲ್ಲ ಉತ್ತರ ಕೊಡಕ್ ನನ್ಗಾಗಲ್ಲ. ಹಂಗಾಗಿ ನಾನು ಇನ್ನೇನು ಹೊರಡ್ತೀನಿ.
ನಾನಿವತ್ತು ರಾತ್ರಿ ಇಲ್ಲಿ ಮಲಗಿದ್ರಿಂದ ನನ್ಗೇನಪ್ಪ ಗೊತ್ತಾಯ್ತು ಅಂದ್ರೆ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಇಲ್ಲ ಅಂದ್ರೆ ದೆವ್ವ ಅಂತೀವಿ ಅಲ್ವಾ? ಇಷ್ಟ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ಕೇಳ್ಕೊಂತ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.